ಸ್ಯಾಂಡಲ್ವುಡ್ನಲ್ಲಿ ಸದ್ಯ ಹೈ ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಮಾಡಿರುವಂತಹ ಸಿನಿಮಾ ಭೀಮಾ. ಸೊ ಈ ಸಿನಿಮಾ ಒಂದು ಸಿನಿಮಾ ಅಲ್ಲ, ಜೊತೆಗೆ ಒಂದು ಒಳ್ಳೆ ಮೆಸೇಜನ್ನು ಹೊತ್ತು ಬರ್ತಿರುವಂಥದ್ದು. ಹೀಗಾಗಿನೇ ಈ ಸಿನಿಮಾನ ಎಲ್ಲರೂ ನೋಡಲೇಬೇಕಾಗಿರುವಂಥದ್ದು. ಮಕ್ಕಳು ಇರೋ ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರೂ ನೋಡಲೇಬೇಕಾದ ಸಿನಿಮಾ ಅಂತ ಇಡೀ ಚಿತ್ರತಂಡ ಹೇಳ್ತಿರುವಂಥದ್ದು. ಹೀಗೆ ಒಂದೊಳ್ಳೆ ಮೆಸೇಜನ್ನು ಹೊತ್ತು ಬರ್ತಿರೋ ಈ ಭೀಮಾ ಸಿನಿಮಾದಲ್ಲಿ ಒಂದು ಪವರ್ಫುಲ್ ಪಾತ್ರವನ್ನು ಮಾಡಿರೋ ನಟಿ ಪ್ರಿಯಾ ಅವರು. ಸೊ ಲೇಡಿ ಸಿಂಗಮ್ ಆಗಿ ಈ ಸಿನಿಮಾದಲ್ಲಿ Duniya Vijay ಅವರ ಎದುರು ತೊಡೆ ತಟ್ತಿದ್ದಾರೆ ಅವರು. ಸೊ ಅವ್ರೀಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಪ್ರಿಯಾ ಅವರೇ, ಹಾಯ್. ನಿಮ್ಮ ಫಸ್ಟ್ ಲುಕ್ಕಿಂದ ಹಿಡಿದು ಇಲ್ಲಿವರೆಗೂ ಸಿಕ್ಕಾಪಟ್ಟೆ ಸಿನಿಮಾ ಬಗ್ಗೆ ನಿರೀಕ್ಷೆ ಹೆಚ್ಚಾಗಿರುವಂಥದ್ದು ನಿಮ್ಮ ಪಾತ್ರದ ಬಗ್ಗೆ ಕೂಡ. ಯಾಕಂದರೆ ಒಂದು ಲೇಡಿ ಪಾತ್ರ ತುಂಬ ಪವರ್ಫುಲ್ ಅಂತ ಅಂದಾಗ ಕ್ಯೂರಿಯಾಸಿಟಿ ಜಾಸ್ತಿ ಬಿಲ್ಡ್ ಆಗುತ್ತೆ. ಯಾಕಂದರೆ ಈ ಒಂದು ಪಡಿಯಪ್ಪ ಸಿನಿಮಾದಲ್ಲಿ ಹೇಗೆ ರಮ್ಯಕೃಷ್ಣ ಕ್ಯಾರೆಕ್ಟರ್ ಇವತ್ತಿಗೂ ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ಮ ಕ್ಯಾರೆಕ್ಟರ್ ಕೂಡ ನನಗೆ ಅದೇ ರೀತಿ ಇರ್ಬೋದು ಅಂತ ಅನ್ನಿಸ್ತಿದೆ. ಸೊ ಏನು ಹೇಳ್ತೀರಿ, ಒಂದು ಪವರ್ಫುಲ್ ರೋಲು ಜೊತೆಗೆ ಪೊಲೀಸ್ ಆಫೀಸರ್ ರೋಲ್ನಲ್ಲಿ ತುಂಬಾ ಕದರ್ ತೋರಿಸ್ತಾ ಇದ್ದೀರಾ, ಏನು ಹೇಳ್ತೀರಿ ಅಂತ?
ಹಾಯ್, ನಮಸ್ತೆ. ಹೇಗಿದ್ದೀರಿ ನೀವು?
ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ಎಸ್, ಆರಾಮ್ ಆರಾಮ್. ನನ್ನ ಪಾತ್ರದ ಬಗ್ಗೆ ಈ ಸಿನಿಮಾದಲ್ಲಿ ಹೇಳೋದಾದರೆ, ಎಸ್, ನೀವು ಆ ಥರ ಆ ಲೆವೆಲ್ ಒಂದು ರೋರಿಂಗ್ ಇದೆ ಈ ಸಿನಿಮಾದಲ್ಲಿ. ಸೊ ಈ ಸಿನಿಮಾದ ತಾಕತ್ತೇನು ಅಂತಂದರೆ, ಹೀರೋಗೆ ಎದುರಾಗಿ ನಿಲ್ಲೋಂಥ ಒಂದು ಪವರ್ಫುಲ್ ತಾಕತ್ತನ್ನ ಹೊತ್ಕೊಂಡು ಬಂದಿರೋಳು ಗಿರಿಜಾ. ಸೊ ಇದಿಷ್ಟು ನಾನು ಹೇಳೋಕೆ ಇಷ್ಟಪಡ್ತೀನಿ. ಎಸ್, ಸಖತ್ ಡೇರಿಂಗ್ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್.
ಜೊತೆಗೆ Duniya Vijay ಸರ್ ಯಾವಾಗಲೂ ಹೇಳ್ತಾ ಇದ್ರು, ಅಂದರೆ ಸಿನಿಮಾ ಸ್ಟಾರ್ಟ್ ಆದಾಗಿಂದನೂ ಹೇಳ್ತಾ ಇದ್ರು, ಈ ಪ್ರಿಯಾ ಕ್ಯಾರೆಕ್ಟರ್, ಗಿರಿಜಾ ಕ್ಯಾರೆಕ್ಟರ್ ಇದೆಯಲ್ಲ, ಸೊ ಅದು ಅಂತಿಂಥ ಕ್ಯಾರೆಕ್ಟರ್ ಅಲ್ಲ, ನಂದು ಮತ್ತು ಡ್ರ್ಯಾಗನ್ ಆದಮೇಲೆ ತುಂಬಾ ಮಾಸ್ ಎಲಿಮೆಂಟ್ಸ್ ಇರೋದು ಇವ್ರ ಕ್ಯಾರೆಕ್ಟರ್ಗೆ ಅಂತ. ಸೊ ಒಬ್ಬ ನಟ ಅಷ್ಟು ಈಸಿಯಾಗಿ ಇನ್ನೊಬ್ರ ಬಗ್ಗೆ ಮಾತನಾಡೋದಿಲ್ಲ. ಏನಾದರೂ ನಿಮ್ಮ ಆ್ಯಕ್ಟಿಂಗ್ ಸೂಪರ್ಬಾಗಿ ಅವ್ರ ಎದುರುಗಡೆ ಅವ್ರನ್ನೇ ಮೀರಿಸೋ ಥರ ಇದ್ದರೆ ಮಾತ್ರ ಆ ಥರ ಕ್ರೆಡಿಟ್ ಕೊಡೋದಕ್ಕೆ ಸಾಧ್ಯ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂದರೆ, Duniya Vijay ಅಂತ ಒಬ್ಬ ಒಳ್ಳೆ ನಟ ನಿಮ್ಮನ್ನು ಹೊಗಳ್ದಾಗ ನಿಮ್ಗೆ ಎಷ್ಟು ಖುಷಿ ಆಯಿತು, ಏನು ಹೇಳ್ತೀರಿ ಅಂತ?
ಅದು ಖುಷಿಗಿನ್ನ ಜಾಸ್ತಿ ಭಾಗ್ಯ. ಹೌದು, ಅದನ್ನ ಯಾಕೆಂತಂದರೆ ಒಬ್ಬ ಸೂಪರ್ ಸ್ಟಾರ್, ಒಬ್ಬ ಅಂದರೆ ಅಂಥ ದೊಡ್ಡ ಸ್ಟಾರು ಕಲಾವಿದ್ರನ್ನ ಹೊಗಳೋದು ಮತ್ತು ಅವ್ರ ಕೆಲಸನ ಪ್ರಶಂಸೆ ಮಾಡೋದಿರಬಹುದು, ಅದೆಲ್ಲ ಆ್ಯಕ್ಚುಲಿ ನಾನು ತುಂಬ ಬ್ಲೆಸ್ಡ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅವ್ರಿಗೆ ಕಲಾವಿದರು ಮತ್ತು ರಂಗಭೂಮಿ ಕಲಾವಿದರು ಅಂದರೆ ವಿಶೇಷ ಪ್ರೀತಿ. ಸೊ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ ಕ್ಯಾರೆಕ್ಟ್ರಿಗೆ ಅದು ಹೌದು, ಏಕೆಂದರೆ ಪ್ರತಿ ಕ್ಯಾರೆಕ್ಟ್ರಿಗೂ ಅದರದ್ದೇ ಆದಂಥ ಒಂದು ತಾಕತ್ತಿರುತ್ತೆ. ಆ ತಾಕತ್ತಿಗೆ ಆಚೆ ಈಚೆ ಆಗದೆ ಇರೋ ಹಾಗೆ ಅದನ್ನು ನಿಭಾಯಿಸೋ ತಾಕತ್ತಿರೋಂಥ ಆರ್ಟಿಸ್ಟನ್ನ ಅವರು ತುಂಬ ಟೈಮ್ ತೊಗೊಂಡು ಹುಡುಕಿ ಕರ್ಕೊಂಡು ಬರ್ತಾರೆ. ಸೊ ಆ ಹುಡುಕಾಟದಲ್ಲಿ ನಾನು ಸಿಕ್ಕಿರೋದು ನನ್ನ ಪುಣ್ಯ ಆ್ಯಕ್ಚುಲಿ. ನನ್ನೊಬ್ಳಿಗೆ ಅಂತ ಅಲ್ಲ, ಅಂದರೆ ಗಿರಿಜಾ ಕ್ಯಾರೆಕ್ಟರ್ ಒಂದಕ್ಕೆ ಅಲ್ಲ, ಅವ್ರು ಎಲ್ಲ ಕ್ಯಾರೆಕ್ಟ್ರನ್ನೂ ಹಾಗೆ ಪ್ರಶಂಸಿಸ್ತಾರೆ. ಸೊ ತುಂಬ ಹೊಗಳ್ತಿರ್ತಾರೆ.
ಅಂದರೆ ರಿಯಲ್ ಟ್ಯಾಲೆಂಟ್ನ ಗುರುತಿಸ್ತಾರಲ್ಲ, ಸೊ ಅದೊಂದು ಸಖತ್ ಖುಷಿ. ಸೊ ನಾನು ಬ್ಲೆಸ್ಡ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಇದಕ್ಕೆ.
ಈ ಒಂದು ಮಾತಿದೆ, ರಂಗಭೂಮಿ ಕಲಾವಿದರಿಗೆ ಅಷ್ಟೊಂದು ಅವಕಾಶಗಳು ಸಿಗ್ತಿಲ್ಲ ಅಂತ. ಆದರೆ ಇಂಡಸ್ಟ್ರಿನಲ್ಲಿ ಕೆಲವೊಂದು ನಟರಿದ್ದಾರೆ, ಅವರು ಜಾಸ್ತಿ ರಂಗಭೂಮಿ ಕಲಾವಿದರನ್ನೇ ಪ್ರಿಫರ್ ಮಾಡೋದು ಅಂತ ತುಂಬ ಜನ ಹೇಳ್ತಾರೆ. ರಂಗಭೂಮಿ ಕಲಾವಿದರು ಮಾಡಿದಷ್ಟು ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸು ಬೇರೆಯವ್ರು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ Duniya Vijay ಅವರು ಕೂಡ ಈಗ ಆಲ್ರೆಡಿ ಸಲಗ ಸಿನಿಮಾದಲ್ಲಿ ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ಟಿದ್ರು ರಂಗಭೂಮಿ ಕಲಾವಿದರಿಗೆ. ಸೊ ಈ ಸಿನಿಮಾದಲ್ಲೂ ಕೂಡ ಅದನ್ನೇ ಮುಂದುವರಿಸಿರುವಂಥದ್ದು. ಅಫ್ಕೋರ್ಸ್ ನಾವು ರಂಗಭೂಮಿ ಹಿನ್ನೆಲೆಯಿಂದ ಬಂದಾಗ ಅವಕಾಶಗಳು ಸಿಗ್ತಿಲ್ಲ ಅಂತ ಅಂದ್ರೂ ನಾನು ನೋಡಿ, ಕಲಾವಿದರು ಆ ಒಂದು ಲೈನ್ ಬಿಟ್ಟು ಮತ್ತೊಂದಕ್ಕೆ ಹೋಗೋದಿಲ್ಲ. ಯಾಕಂದರೆ ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ, ಅವ್ರಿಗಿರೋಷ್ಟು ತಾಳ್ಮೆ ಇನ್ನೊಬ್ರಿಗಿಲ್ಲ. ಅವ್ರನ್ನ ಅವಕಾಶಗಳು ಹುಡುಕೊಂಡು ಬರುತ್ತೆ, ಅವಾಗ ಅವ್ರ ಪರ್ಫಾರ್ಮೆನ್ಸ್ ಮೂಲಕ ಅವರು ರಿಸಲ್ಟ್ ತೋರಿಸ್ತಾರೆ. ಸೊ ನಿಮ್ಮ ವಿಷಯದಲ್ಲೂ ಅದೇ ಥರ ಆಗಿದೆ. ಈ ಹಿಂದೆ ಯಾರೆಲ್ಲ ಸಲಗ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಕೊಟ್ಟಿದ್ರು Duniya Vijay ಸರ್ ಅವರು, ಸೊ ಅಲ್ಲೂ ಕೂಡ ಅದೇ ರೀತಿ ಆಗಿರುವಂಥದ್ದು. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಒಂದು ಅವಕಾಶಗಳು ಬಂದಿರುವಂಥದ್ದು.
ಎಸ್, ಅಂದರೆ ರಂಗಭೂಮಿ ಕಲಾವಿದರಿಗೆ ಯಾಕೆ ಹೆಚ್ಚು ಅವಕಾಶಗಳು ಸಿಗಲ್ಲ ಅಂತ ಹೇಳ್ತಾರೆ ಅಂತಂದರೆ, ರಂಗಭೂಮಿ ಕಲಾವಿದರು ಶಾಸ್ತ್ರೀಯವಾಗಿ ಕಲ್ತಿರ್ತಾರೆ ನಟನೆನ. ಸೊ ಅವ್ರಿಗೆ ಥಿಯರಿ ಕ್ಲಾಸ್ ಇರ್ಬೋದು, ಪ್ರಾಕ್ಟಿಕಲ್ ಕ್ಲಾಸ್ ಇರಬಹುದು, ಕಂಪ್ಲೀಟ್ ಅವ್ರಿಗೆ ಸ್ಕೂಲಿಂಗ್ ಆಗಿರುತ್ತೆ. ಸೊ ಅವ್ರಿಗೆ ಯಾವ್ಯಾವ ಕ್ಯಾರೆಕ್ಟರ್ಗೆ ಹೇಗೆ ತಯಾರಿಗಳನ್ನ ನಡೆಸಬೇಕು, ಅಬ್ಸರ್ವೇಷನಲ್ಲಿರ್ತಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ ಒಂದು ಅಂದರೆ ಪ್ರತಿಯೊಂದನ್ನು ಅವರು ಪ್ರಯೋಗಾತ್ಮಕವಾಗಿ ತಗೊಂಡು ಸ್ಟಡಿ ಮಾಡ್ತಿರ್ತಾರೆ. ಸೊ ಅವ್ರು ಸುಮ್ಮನೆ ಹಿಂಗೆ ಬಂದು ಹಿಂಗೆ ಆ್ಯಕ್ಟ್ ಮಾಡೋ, ಏನೋ ಒಂದು ಸಿಕ್ಕಿದೆ ಅದು ಮಾಡಬೇಡ ಇದು ಮಾಡೋಣ ಅಲ್ಲಿ ಹೋಗಿ ನೋಡ್ಕೊಳ್ಳೋಣ, ಇಲ್ಲ. ವಿತೌಟ್ ಪ್ರಿಪರೇಷನ್, ವಿತೌಟ್ ರಿಹರ್ಸಲ್, ಅಂದರೆ ಪಕ್ಕಾ ರಂಗಭೂಮಿ ಕಲಾವಿದರು ಏನಿರ್ತಾರೆ ಅವರು ಸ್ಟೇಜ್ನೂ ಹತ್ತಲ್ಲ, ಕ್ಯಾಮ್ರಾನೂ ಫೇಸ್ ಮಾಡಲ್ಲ. ಸೊ ಅವ್ರಿಗೆ ಪ್ರೊಫೆಷನಲ್ ಆಗಿ ತಯಾರಿ ಇರಬೇಕು, ಅದಕ್ಕೊಂದು ಇದೆಲ್ಲ ತಾಲೀಮಾಗಬೇಕು. ಸೊ ಹೀಗಾಗಿ ರಂಗಭೂಮಿ ಕಲಾವಿದರು ಅಂತ ಅಂದರೆ ಒಂದಷ್ಟು ಜನ ದಿಗ್ಗಜರಿಗೆ ಯಾರ್ಯಾರು ತಾರೆಯರಿದ್ದಾರೆ ಅವ್ರಿಗೆಲ್ಲ ಒಂದು ಯಾಕೆ "Oh wow, theatre, they are from theatre" ಅಂತ ಯಾಕೆ ಕಣ್ಣರಳಿಸ್ತಾರೆ ಅಂದರೆ, ಅವರಷ್ಟು ಶಾಸ್ತ್ರೀಯವಾಗಿ ಕಲ್ತಿರ್ತಾರೆ ಅನ್ನೋ ಒಂದು ಅವ್ರಿಗೊಂದು ಸಿಗೋ ಬೆಲೆ ಅದಷ್ಟೇ. ಸೊ ಅವರಿಗೆ, ರಂಗಭೂಮಿ ಕಲಾವಿದರಿಗೆ ಆಫ್ಟರ್ ಆ ಸ್ಕೂಲ್ ಏನು ಥಿಯೇಟರ್ ಸ್ಕೂಲ್ ಆಗುತ್ತೋ ಅದಾದಮೇಲೆ ಸಿನಿಮಾಕ್ಕೆ ಅಥವಾ ಸ್ಮಾಲ್ ಸ್ಕ್ರೀನ್ ಇರಬಹುದು, ಬಿಗ್ ಸ್ಕ್ರೀನ್ ಇರಬಹುದು, ಇದಕ್ಕೆ ಎಂಟ್ರಾಗೋ ಒಂದು ವಿಧಾನ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಆ ಎಕ್ಸ್ಪೋಜರ್ ಸಿಗಲ್ಲ, ತುಂಬ ಜನಕ್ಕೆ ಸಿಗಲ್ಲ. ಸೊ ಅವ್ರೇನು ಮಾಡ್ತಾರೆ, ಸ್ಕೂಲ್ ಆದಮೇಲೆ ಕ್ಲಾಸಸ್ನ ಮಾಡ್ತಿರ್ತಾರೆ. ಅವರು ಒಂದಷ್ಟು ಸಣ್ಣ ಸಣ್ಣ ವರ್ಕ್ಶಾಪ್ಸ್ನೆಲ್ಲ ಓಪನ್ ಮಾಡಿಕೊಂಡು ಅದನ್ನು ಮಾಡ್ತಿರ್ತಾರೆ. ಸೊ ತುಂಬ ಬೆರಳೆಣಿಕೆ ಜನಗಳಿಗೆ ಮಾತ್ರ ಒಂದು ಅವಕಾಶ ತಾನಾಗಿ ತಾನೇ ಹುಡ್ಕೊಂಡು ಬರುತ್ತೆ. ಒಂದಷ್ಟು ಜನ ತುಂಬ ಟ್ರೈ ಮಾಡ್ತಾರೆ. ಅವ್ರಿಗೆಲ್ಲ ಈಗ ಒಂದೆಲ್ಲ ಪ್ರೊಸೀಜರ್ಸ್ ಇದೆ, ಫೋಟೋ ಶೂಟ್ಸ್ ಮಾಡಿಸ್ಬೇಕು, ಅದು ಇದು ಮೇಕ್ ಓವರ್ಸ್ ಅದೆಲ್ಲ ಇರುತ್ತಲ್ಲ. ಸೊ ಇದೆಲ್ಲ ತುಂಬ ಜನಕ್ಕೆ ಗೊತ್ತಿರಲ್ಲ ಥಿಯೇಟರ್ ಪರ್ಸನ್ಸ್ಗೆ. ಸೊ ಹಾಗಾಗಿ ಅವರು ಜಾಸ್ತಿ ಬೆಳಕಲ್ಲಿ ಬರಲ್ಲ ಅನ್ನೋ ಒಂದು ಇದಿದೆ. ಬಟ್ ಎಸ್, ಆದರೆ ವಿಜಿ ಸರ್ ಯಾವಾಗಲೂ ಹುಡುಕಾಟದಲ್ಲಿರ್ತಾರೆ. ಕಲಾವಿದರು ಇರ್ಬೋದು, ವಿಷಯ ಇರಬಹುದು, ಅಥವಾ ಲೊಕೇಶನ್ ಜಾಗಗಳಿರಬಹುದು, ಹಾಡಿರಬಹುದು, ಎಂಥದ್ದಾಗಲಿ ಯಾವುದಾದ್ರೂ ಚೆನ್ನಾಗಿರೋದು ನೋಡ್ತು ಅಂತಂದರೆ ಅದಕ್ಕೆ ನಾವು ನಮ್ಮ ಕನ್ನಡ ಸಿನಿಮಾದಲ್ಲಿ ಇದನ್ನು ಹೆಂಗೆ ತಗೋಬಹುದು, ಮಾಡಬಹುದು, ಕೆಲಸ ತೆಗಿಬಹುದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಸೊ ಅವರ ಆ ಒಂದು ಹುಡುಕಾಟದಲ್ಲಿ ಕಲಾವಿದರು ಅಂತ ಬಂದಾಗ ರಂಗಭೂಮಿ ಕಲಾವಿದರನ್ನ ಹೆಚ್ಚು ಹುಡುಕ್ತಾರೆ. ಸೊ ಅದು ಸಲಗದಲ್ಲಿ ಆಬ್ವಿಯಸ್ಲಿ ನೀವು ಹೇಳ್ದಂಗೆ ಪ್ರೂವ್ ಆಗಿದೆ. ಸೊ ಅದಲ್ಲದೆ ನಾನ್ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ ಸಲಗದಲ್ಲೂ ಹೌದು, ಮತ್ತು ಭೀಮಾದಲ್ಲೂ. ಅಂದರೆ ನಟನೆ ಗೊತ್ತಿಲ್ಲದೆ ಇರೋರು, ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಿರೋಂಥ ಹುಡುಗರೆಲ್ಲ ಇದ್ದಾರೆ. ಸೊ ಅದು ಇನ್ನೊಂದು ವಿಶೇಷ.